ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಇಲ್ಲಿ ನಡೆದ ಕುದಿಯುವ ಎಣ್ಣೆಯ ಸ್ನಾನ, ತೈಲ ಸೇವೆ ಗಮನ ಸೆಳೆಯಿತು. ಮಾಲೆ ಧರಿಸಿದ ಪುಟ್ಟ ಪುಟ್ಟ ಮಣಿಕಂಠ ಸ್ವಾಮಿಗಳು ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದರು.
ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವ ಸೇವೆ ಮತ್ತು ಕುದಿಯುವ ಎಣ್ಣೆಯ ಸ್ನಾನ ತೈಲ ಸೇವೆ ನಡೆಯಿತು. ಈ ವೇಳೆ ಮಾಲೆ ಧರಿಸಿದ ಪುಟ್ಟ ಪುಟ್ಟ ಮಣಿಕಂಠ ಸ್ವಾಮಿಗಳು ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಹೊನ್ನಾವರ ತಾಲೂಕಿನ ಬಳ್ಕೂರು ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯು 15ನೇ ವರ್ಷದ ವ್ರತಾಚರಣೆ ನಡೆಸುತ್ತಿದೆ. ಮಂಡಲ ಪೂಜಾ ಕಾರ್ಯಕ್ರಮದ ಪ್ರಯುಕ್ತ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವ ಸೇವೆ ಮತ್ತು ಕುದಿಯುವ ಎಣ್ಣೆಯ ಸ್ನಾನ ತೈಲ ಸೇವೆ ಸನ್ನಿಧಾನದ ಗುರುಸ್ವಾಮಿ ಮಾದೇವಸ್ವಾಮಿ ಮತ್ತು ಇಡಗುಂಜಿ ಸನ್ನಿಧಾನದ ಗುರುಸ್ವಾಮಿ ರಾಮ ಗುರುಸ್ವಾಮಿಯವರ ನೇತೃತ್ವದಲ್ಲಿ ನಡೆಯಿತು. ಪಡಿ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮುಂತಾದ ಪೂಜಾ ಕಾರ್ಯಗಳು ನಡೆದವು. ಶಬರಿಮಲೆ ಅಯ್ಯಪ್ಪನ ದೇವಾಲಯದಲ್ಲಿ ನಡೆಯುವ ವಿಶೇಷ ಪೂಜೆಗಳಲ್ಲಿ ಮಂಡಲ ಪೂಜೆ ಅತ್ಯಂತ ವಿಶೇಷವಾಗಿದೆ. ಈ ಹಿನ್ನೆಲೆಯಲ್ಲಿ ಬಳ್ಕೂರು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವ ಸೇವೆ ಮತ್ತು ಕರಿಯುವ ಎಣ್ಣೆಯ ಸ್ನಾನ ತೈಲ ಸೇವೆ ನಡೆಯಿತು. ಈ ಸಂದರ್ಭದಲ್ಲಿ ಇಡಗುಂಜಿ ಸನ್ನಿಧಾನದಿಂದ ಆಗಮಿಸಿದ ಇಡಗುಂಜಿ ಸನ್ನಿಧಾನದ 37ನೇ ವರ್ಷದ ವ್ರತಧಾರಿ ಗುರುಸ್ವಾಮಿ ರಾಮ ಗುರುಸ್ವಾಮಿ ಅವರನ್ನ ಮಾಲೆ ಧರಿಸಿದ ಅವರ ಪತ್ನಿಯನ್ನ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಇಡಗುಂಜಿ ಸನ್ನಿಧಾನದ ಗುರುಸ್ವಾಮಿ ರಾಮಸ್ವಾಮಿ, ವಡೆ ತೆಗೆಯುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅಯ್ಯಪ್ಪ ಸ್ವಾಮಿ ನಮಗೆಲ್ಲ ಸ್ವಾಮಿಗಳಿಗೆ ಆಶೀರ್ವಾದ ಮಾಡಿದ್ದಾನೆ. ಬಳ್ಕೂರು ಈ ಸನ್ನಿಧಾನ ಸೂರ್ಯ ಚಂದ್ರ ಇರುವವರೆಗೆ ಇದೇ ರೀತಿ ಮುಂದುವರಿಯಲಿ ಎಂದರು.
ಮಾಧವಸ್ವಾಮಿಯವರ ಸನ್ನಿಧಾನ ಒಳ್ಳೆ ಕಾರ್ಯಕ್ರಮ ಭಕ್ತರ ಮುಂದೆ ಯಾವ ರೀತಿ ಆಯಿತು ಅಲ್ಲಿ ನೀವು ಎಲ್ಲರೂ ಕಣ್ತುಂಬ ನೋಡಿದ್ದೀರಿ. ಅಯ್ಯಪ್ಪ ಸ್ವಾಮಿನೂ ಕೂಡ ಅದಕ್ಕೆ ನಮ್ಮ ಸ್ವಾಮಿಗಳಿಗೆ ಆಶೀರ್ವಾದ ಮಾಡಿದ್ದಾನೆ. ಇದೇ ರೀತಿಯ ಮುಂದೂ ಕೂಡ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಬಳಕೂರಲ್ಲಿ ಇದೇ ರೀತಿ ಸೂರ್ಯಚಂದ್ರ ಇರುವ ತನಕ ಇದೇ ರೀತಿ ನಡೀಲಿ. ಬಳ್ಕೂರು ಊರಿನ ಜನ ಕೂಡ ತನು ಮನ ಧನಗಳಿಂದ ಸಹಾಯ ಸಹಕಾರ ಮಾಡಿ ಈ ಸನ್ನಿಧಾನ ಯಾವತ್ತೂ ಯಾವ ಕಾಲದಲ್ಲೂ ಬಂದಾಗಬಾರ್ದು ಅಂತೇಳಿ ನಿಮ್ಗೆಲ್ಲರದ್ದು ಆಶೀರ್ವಾದ ಇರಬೇಕು. ಮಾಧುಸ್ವಾಮಿಯು ಕೂಡ ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಮತ್ತೊಂದು ವಿಶೇಷ ಏನು ಅಂತ ಕೇಳಿದ್ರೆ, ನಮ್ಮ ಅಮ್ಮಸ್ವಾಮಿಯವರು ಈ ವರ್ಷ ಮಾಲೆದಾನ ಮಾಡಿ 2ನೇ ವರ್ಷ. ಮುಂದೆ ಕೂಡ ಯಾರು 50 ವರ್ಷ ಆದವರು ಮಾಲೆದಾನ ಮಾಡುದಿದ್ರೆ ಈ ಅಮ್ಮಸ್ವಾಮಿಯವರು 10 ಜನ ಸ್ವಾಮಿಯವ್ರನ್ನ ಕರ್ಕೋಬೇಕು ಬಂದ್ರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರದ್ದು ಊಟ ತಿಂಡಿ ರೈಲ್ವೆ ಖರ್ಚೆಲ್ಲ ಕೊಟ್ಟು ಈ ಅಮ್ಮಸ್ವಾಮಿಯವರು ಕರ್ಕೋಗ್ತಾರಂತೆ. ಬಳ್ಕೂರ್ದವರು ಆಗ್ಲಿ ಮತ್ತು ಇಡಗುಂಜಿಯವರು ಯಾರೇ ಬಂದ್ರು ನಮ್ಗೆ ಮಾಲೆ ಹಾಕೊಂಡು 15 ಸೀಟ್ ನಮ್ಗೆ ಸಿಕ್ಕಿ ನಿಮ್ಮನ್ನು ಯಾತ್ರೆ ಮಾಡಿಸ್ಬೇಕು ಅಮ್ಮಸ್ವಾಮಿ ಹೇಳ್ತಾ ಇದ್ದಾರೆ. ಯಾರೇ ಬಂದ್ರು ಕೂಡ ಅವ್ರನ್ನ ನಾವು ಶಬರಿಮಲೆ ಯಾತ್ರೆಗೆ ಕರ್ಕೊಂಡು ತಂದ್ಬಿಡ್ತೇವೆ. ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಬಳ್ಕೂರು ಸನ್ನಿಧಾನದ ಗುರುಸ್ವಾಮಿ ಮಾದೇವಸ್ವಾಮಿ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ಇಲ್ಲಿಗೆ ಬಂದಿದ್ದಾನೆ ಎನ್ನುವುದಕ್ಕೆ ಈ ವಡೆ ತೆಗೆಯುವುದೇ ಸಾಕ್ಷಿ. ಇಂತಹ ಕಾರ್ಯಕ್ರಮದಿಂದ ಇಡೀ ಗ್ರಾಮಕ್ಕೆ ಒಳಿತಾಗುತ್ತದೆ. 18 ವರ್ಷ ಮಾಲೆ ಹಾಕಿದ ಸ್ವಾಮಿಗೆ ಸಿದ್ಧಿಪುರುಷ ಎನ್ನುತ್ತಾರೆ. ಅವರು ಗುರುಸ್ಥಾನ ಪಡೆಯುತ್ತಾರೆ. 37 ವರ್ಷ ಮಾಲೆ ಹಾಕಿದ ಈ ಸ್ವಾಮಿಗಳು ನಮ್ಮ ಸ್ವಾಮಿಗಳು. ಕಳೆದ 2 ವರ್ಷಗಳಿಂದ ಅವರ ಮನೆಯವರು ಮಾಲೆ ಧರಿಸಿದ್ದಾರೆ. ಯಾರು ಅಯ್ಯಪ್ಪ ಸ್ವಾಮಿ ಅನ್ನದಾನ ಮಾಡುತ್ತಾರೋ ಅವರಿಗೆ ಅನ್ನಕ್ಕೆ ಕೊರತೆಯಾಗುವುದಿಲ್ಲ. ಪ್ರಸಾದ ಸ್ವೀಕರಿಸಿದ ಎಲ್ಲರ ಜೀವನ ಪಾವನವಾಗುತ್ತದೆ. ಎಲ್ಲಿ ಅನ್ನದಾನ ನಡೆಯುತ್ತದೋ ಆ ಊರಿಗೆ ಒಳಿತಾಗುತ್ತದೆ ಎಂದರು.
ಎಲ್ಲಿ ತನಕ ಇಲ್ಲಿ ಚಂಡಿ ತರ್ತಾರೆ, ಚಂಡಿ ಎಲ್ಲಿ ತನಕ ಬಡಿತದೆ ಅಲ್ಲಿ ತನಕ ಬೆಳೆ ಸಮೃದ್ಧಿ ಆಗ್ತದೆ. ಇಲ್ಲಿ ಸಾಕ್ಷಾತ್ ಅಯ್ಯಪ್ಪ ಬಂದಿದ ಅನ್ನೋ ಸಾಕ್ಷಿ ನಿಮಗೆ ಕಂಡು ಬರುತ್ತೆ. ಯಾಕಂತ ಹೇಳಿದ್ರೆ ಒಡೆ ಬಂಡೆ ಸೇವೆ, ಒಡೆ ಅಯ್ಯಪ್ಪ ಬರುತ್ತೆ ಇಲ್ಲಿ ಊರಿಗೆ, ನಮ್ಮ ಊರಿಗೆ ಅವನ ದೃಷ್ಟಿ ಇರ್ತದೆ. ನಾವು ವ್ರತವನ್ನು ಮಾಡಿದಾಗ, ನಾವು ಪೂಜಿಸಿದಾಗ ಕೇವಲ ಅದಂತ ಇವರ ಮನೆಗಷ್ಟೇ, ಸ್ವಾಮಿಗಳಿಗಷ್ಟೇ ಸುಖ ಅಲ್ಲ, ಇಡೀ ಗ್ರಾಮಕ್ಕೆ ಇದರಿಂದ ಸುಖ ಬರುತ್ತದೆ, ಇಡೀ ಗ್ರಾಮಕ್ಕೆ ಇದರಿಂದ ಒಲಿತನಾಗ್ತದೆ. ಇದು ನಮ್ಮ ಗುರುಗಳು ಹೇಳ್ಕೊಟ್ಟಂತ ಪದ್ಧತಿಗಳು. ಯಾಕಂತಂದ್ರೆ ನಾವು ಇಲ್ಲಿ ವ್ರತವನ್ನು ಮಾಡ್ರಿಂದ ನಿಮ್ಮೆಲ್ಲರಿಗೂ ಇದು ಒಳ್ಳೇದೇ. ಯಾಕಂದ್ರೆ ಒಂದು ಶುಭ ಸಂಕೇತ, ನೀವೆಲ್ಲರೂ ಬಂದು ಆ ಸ್ವಾಮಿಯನ್ನು ಶರಣಘೋಷವನ್ನು ಕೇಳಿದ್ರಿ, ನಿಮ್ಮ ಕಿವಿ ಪಾವನ ಆಗ್ತದೆ. ನಿಮ್ಮ ಅವನ ನಾಮಸ್ಮರಣೆ ಮಾಡ್ರಿಂದ ಅಯ್ಯಪ್ಪ ಅಂತ ಹೇಳಿದ ತಕ್ಷಣ ನಮ್ಗೆ ಅಪ್ಪನಾಗಿ ಬರ್ತಾನೆ ಅವನು ಪ್ರತ್ಯಕ್ಷವಾಗಿ, ಕಲಿಯುಗದಲ್ಲಿ ಪ್ರತ್ಯಕ್ಷವಾದ ದೇವರು. ಯಾಕಂದ್ರೆ ಅಯ್ಯಪ್ಪನ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ನಾವು ಸಾಧ್ಯನೇ ಇಲ್ಲ. ಅವನೊಬ್ರಿಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕೊಡ್ಬೇಕು, ಯಾವ ರೀತಿ ಅವನು ಕೊಟ್ರೆ ಇಟ್ಕೊಳ್ಳಿಕ್ಕೂ ನಿಮ್ಮ ಹತ್ರ ಸಾಧ್ಯವಿಲ್ಲ ಅಂತ ಈಗ ವ್ರತವನ್ನು ಮಾಡಿದ್ರಿ. ಇವತ್ತು ನಮ್ಗೆ ಸಂತೋಷ ಆಗ್ತದೆ. ನಮ್ಮ ಊರಿನ ಪರವಾಗಿ ಪ್ರಕಾರವಾಗಿ ನಮ್ಗೆ ಹಿರಿಯ ಗುರುಗಳು, ಯಾಕಂದ್ರೆ 18 ವರ್ಷ ಯಾರು ಮಾಲೆ ಹಾಕ್ತಾರೆಯೋ ಅವರಿಗೆ ಸಿದ್ಧಿ ಪುರುಷ ಅಂತ ಹೇಳ್ತಾರೆ. 18 ವರ್ಷ ಯಾರು ನಿರಂತರವಾಗಿ ಮಾಲೆ ಹಾಕ್ರೆ ಅವನೊಂದು ಗುರುಸ್ಥಾನವನ್ನು ಪಡೀತಾನಂತ ಹೇಳ್ತಾರೆ. ಅವನ ಎಲ್ಲ ಪ್ರಕಾರವಾಗಿ ಅವನೊಂದು ಪ್ರಕಾರವಾಗಿ ವ್ಯಕ್ತಿ ಪ್ರಕಾರದ್ದು ಅಂತಂದ್ರೆ 2 18 ಮಾಡಿದಂತ ನಮ್ಮ ಗುರುಗಳು, ನಮ್ಮ ಹೆಮ್ಮೆಯಿಂದ ಹೇಳ್ತಾರೆ ನಮ್ಮ ಗುರುಗಳವರು, ನಮ್ಮ ಗುರುಗಳು ನಮ್ಮ ರಾಮಗೌಡ ಸ್ವಾಮಿಯವರು ಇವತ್ತು 36 37 ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರೊಂದು ಪ್ರಕಾರ ಅವರ ಹೆಂಡತಿಗೂ ಅದೇ ಆಸೆ, ಯಾರು ಮಹಿಳೆಯರು ಬಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ. ನೋಡಿ ಎಷ್ಟು ದೊಡ್ಡ ಆಸೆ ಇದೆ ಅಂತ ಹೇಳಿ. ಭಗವಂತ ನಾಮಸ್ಮರಣೆಗೆ ಎಲ್ಲರಿಗೂ ಪ್ರಕಾರ ಬರುವುದಿಲ್ಲ ಅದು. ಆದ್ರೆ ಅಂತರಂಗದ ರಾಮ ಬರಬೇಕು. ರಾಮ ರಾಮ ಅಂತ ಹೇಳಿದ್ರೆ ಬಾಯಲ್ಲಿ ಎಷ್ಟೇ ಹೇಳಿದ್ರು ಸಾಧ್ಯವಿಲ್ಲ. ನಮ್ಮ ಅಂತರಂಗ ರಾಮ ಬಂದಾಗ ಆ ಭಗವಂತ ಸಾಕ್ಷಾತ್ಕಾರ ಮಾಡ್ತಾನೆ.
ಈ ಸಂದರ್ಭದಲ್ಲಿ ಮಾಲಾಧಾರಿಗಳಾದ ಮಾರುತಿ ಸ್ವಾಮಿ, ವಸಂತ ಸ್ವಾಮಿ, ಮಂಜುನಾಥ ಸ್ವಾಮಿ, ರಾಮಸ್ವಾಮಿ, ಗಜಾನನ್ ಸ್ವಾಮಿ, ಈಶ್ವರ್ ಸ್ವಾಮಿ, ವಿದ್ಯಾಧರ್ ಸ್ವಾಮಿ ಮುಂತಾದ ಸ್ವಾಮಿಗಳು ಹಾಜರಿದ್ದರು.
ಶಬರಿಮಲೆ ಯಾತ್ರೆಗೆ ಯಾರನ್ನು ಕಾಣಲು ಸ್ವಾಮಿಯ ಕಂಡು.
Vismaya news, Sridhar Naik, Honnavar.